ಮೇಲೆ ದೀಪಾಕಾರ ದೀಪಾಲಂಕಾರ ಇರುತ್ತೆ. ಅವರವ್ರ ಕಚೇರಿಗಳಲ್ಲಿ ಶಿಷ್ಟಾಚಾರದಂತೆ ಅವ್ರ ಭಾವ ಭಾವಪೂರ್ವಕ.
ನಾವು ಹೇಳೋ ಪಾಯಿಂಟ್ಸ್ ಹೇಳ್ಬಿಡ್ತೀನಿ. ಸಂಜೆ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಗರದ ಶಾಲೆಗಳ ಮಕ್ಕಳು ಶ್ರೀಕೃಷ್ಣನ ಹಾಡುಗಳ ನೃತ್ಯ ಪ್ರದರ್ಶನಕ್ಕೆ ಭಾಗವಹಿಸಲು ಆಯಾ ಶಾಲಾ ಆಡಳಿತ ವರ್ಗಕ್ಕೆ ಬಿ ಒರವರು ಜ್ಞಾಪನವನ್ನು ನೀಡಲು ವ್ಯವಸ್ಥೆ ಮಾಡೋದು. ಯಾಕಂದರೆ ಯಾವತ್ತೂ ವರ್ಷ ವರ್ಷ ನಡೆಸ್ತಾ ಇದ್ದಾರೆ, ಸಾಹೇಬರು ಬಂದಿದ್ದಾರೆ, ಚೆನ್ನಾಗಿ ನಡೀತದೆ ಶ್ರೀಕೃಷ್ಣನ ಬಗ್ಗೆ.
ಮೇಡಮ್, ವರ್ಷ ವರ್ಷ ಮಾಡ್ತಾ ಇದ್ದಾರೆ.
ಎಷ್ಟು ಕಾರ್ಯಕ್ರಮಗಳು?
ಅದು C R P.
ಒಂದು C R P C R P
ಅಲ್ಲ, ಎಷ್ಟು ಬೇಕಾಗತ್ತೆ ಅಂತ ವಿತ್ ಕಾಸ್ಟ್ಯೂಮ್ ಎಲ್ಲ.
ಏನೋ ಒಂದು ಮಿನಿಮಮ್ ಒಂದು ಟೆನ್ ಮಾಡ್ಬೋದು ನೋಡಿ. ಯಾದವ ಪ್ರತಿಭಾನ್ವಿತ top ten S L C P U C ವಿದ್ಯಾರ್ಥಿಗಳಿಗೆ ನಗರಸಭೆ ಪೌರಾಯುಕ್ತ ಶ್ರೀ ಚಲಪತಿರವರು ವ್ಯವಸ್ಥೆ ಮಾಡುವ ಬಗ್ಗೆ ತಾವೇ ಹೇಳ್ತಿದ್ದೀವಿ.
ಈಗ ಸಾಧಕರಿಗೆ ಕೊಡ್ಬೇಕಾ, ಮಕ್ಕಳಿಗೆ ಕೊಡ್ಬೇಕಾ, ಡಿಸೈಡ್ ಮಾಡ್ಕೊಳ್ಳಿ. ಸಾಧಕರಿಗಾದ್ರೆ ಸಾಧಕರಿಗೆ ಕೊಡ್ತೀವಿ.
ಮಕ್ಕಳು ಮಕ್ಕಳು ಕೊಡಿ ಸರ್, ಮಕ್ಕಳು ಕೊಡಿ ಅಂದ್ರೆ
ಹತ್ತು ಜನ ಮಕ್ಕಳಿಗೆ ನಾವು ವ್ಯವಸ್ಥೆ ಮಾಡ್ತೀವಿ.
ಹಿಂದೆ ಎಲ್ಲ ಹೋಬಳಿವಾರು ಒಂದು ಬೆಳ್ಳಿ ರಥ ಬರೋದಕ್ಕೆ ನಮ್ಮ ಸಾಹೇಬರು ಇ ಒ ಸಾಹೇಬರು ಒಪ್ಕೊಂಡಿದ್ದಾರೆ.
ಮುಂದಕ್ಕೆ ಮುಂದಕ್ಕೆ ಹೋಲ್ಲ ಆಯ್ತು ಇವಾಗ.
ಚಿಂತಾಮಣಿ ತಾಲೂಕು ಯಾದವ ಸಂಘದ ಅಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿ ಪ್ರದರ್ಶನಕ್ಕೆ ದಯವಿಟ್ಟು ಒಂದು ಅರ್ಧ ಗಂಟೆ ಅನುಮತಿ ಕೊಟ್ಟರು. ಬೆಳಗ್ಗೆ ಹತ್ತು ಗಂಟೆಗೆ ನಾವು ಬೆಳ್ಳಿ ರಥ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲ ಇಲ್ಲ, ಒಂಬತ್ತರಿಂದ ಒಂಬತ್ತರಿಂದ.
ಒಂಬತ್ತು ಗಂಟೆಗೆಲ್ಲ ನಾವು ಬೈಕ್ ರ್ಯಾಲಿ ಮಾಡಿಸ್ಬಿಟ್ಟು ಮತ್ತೆ ನಾವು ನಮ್ಮ ಪ್ರದರ್ಶನ ಸ್ಟಾರ್ಟ್ ಮಾಡ್ಕೊತೀವಿ.
ಒಂಬತ್ತರಿಂದ ಒಂಬತ್ತುವರೆ.
ದಯವಿಟ್ಟು ಪೊಲೀಸ್ನವರು ಸಹಕರಿಸಬೇಕು.
ಪೊಲೀಸ್ ಇಲಾಖೆ ಬಂದಿಲ್ಲ, ಬಂದಿಲ್ಲ.
ಅದಕ್ಕೋಸ್ಕರ ನಾವು ಈಗಲೇ ನಿಮ್ಮನ್ನು ಅನುಮತಿ ಕೇಳ್ತಾ ಇದ್ದೀವಿ. ಅದನ್ನು ತಾವು ದಯವಿಟ್ಟು.
ಅಲ್ಲಲ್ಲ, ನಾವು ಮಾತಾಡ್ತೀನಿ ಬಿಡಿ.
ಹಾಂ ಸರಿ.
ಪೊಲೀಸ್ ನಗರಸಭೆ ನಗರಸಭೆಯಿಂದ ಯಾರು ಬಂದಿದ್ದಾರೆ?
ನಗರಸಭೆಯಿಂದ ಯಾರು ಬಂದಿದ್ದಾರೆ? ಯಾರು ಬಂದಿಲ್ಲ.
ನಗರಸಭೆನೇ ಇಲ್ಲ, ಪೊಲೀಸ್ ಇಲ್ಲ.
ಕಲಾ ತಂಡಗಳ ವ್ಯವಸ್ಥೆ ಸ್ವಲ್ಪ ಮಾಡ್ತಾರೆ ಮಾಡ್ಕೋತಾರೆ. ಶ್ರೀಶಕ್ತಿ ಮಹಿಳಾ ಸಂಘಗಳ ಮಹಿಳೆಯರು ಕಳಸಗಳನ್ನು ಹೊತ್ತು ತರುವ ವ್ಯವಸ್ಥೆ. ಏನಾದ್ರು ಮಹಿಳಾ ಸಂಘಗಳಿದೆಯಲ್ಲ,
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಇಲಾಖೆಯಿಂದ ಇಲ್ಲ.
ಇಲ್ಲ, ಅವಕಾಶ ಇಲ್ಲ. ಇಲಾಖೆ ಇಲ್ಲ ಸರ್.
ಇಲ್ಲ, ಇಲಾಖೆಯಿಂದ ಇಲ್ಲ.
ಪೊಲೀಸೆಲ್ಲ ಗಲಾಟೆ ಮಾಡ್ತಾರೆ ಸರ್.
ಅವರವರು ಅವ್ರಿಗೆ ಯಾರು ಇಂಟ್ರೆಸ್ಟ್ ಇದ್ದಾರೆ ಅವ್ರು ಕರ್ಸ್ಕೊಂಡು ಮಾಡ್ಕೊಂತಾರೆ ಹೊರತು ಇಲಾಖೆ ಕಡೆಯಿಂದ ಯಾವತ್ತೂ ಮಾಡಿಲ್ಲ.
ಏನೋ ದಯವಿಟ್ಟು ಇದ್ರೆ ನೋಡಿ,
ಎರಡು ವರ್ಷದಿಂದ ಯಾವತ್ತೂ
ಇಲ್ಲ ಸರ್,
ದಯವಿಟ್ಟು ಇದ್ರೆ ಏನಾದ್ರು ದೇವ್ರ
ಮಾಡಿಲ್ಲ.
ಹೋಗ್ತಾ ಇಲ್ಲ ಸರ್.
ಕೆಲಸ ಸಹಾಯ ಮಾಡೋಕ್ಕಾಗುತ್ತೆ ನೋಡಿ.
ಇಲ್ಲ ಸರ್, ಅವಕಾಶ ಕೊಡಲ್ಲ ಸರ್.
ಅದೊಂದು ಬಸ್ ಬರಬೇಕು.
ಮತ್ತೆ ಆರು ಎಂಟು ಇಪ್ಪತ್ತೈದರಂದು ಅಖಿಲ ಭಾರತ ಯಾದವ ಮಹಾಸಭಾ ವತಿಯಿಂದ ದೆಹಲಿಯಿಂದ ಕಳಸದ ಜ್ಯೋತಿ ಆಗಮನದ ಪ್ರಯುಕ್ತ ಎಲ್ಲ ಕಚೇರಿಗಳ ಅಧಿಕಾರಿಗಳು ಸಾರ್ವಜನಿಕ ಸ್ವಾಗತ ಕೋರಿದ್ದೀವಿ. ತಮ್ಮಲ್ಲಿ ಅದು ಇದೆಯೋ ಇಲ್ಲೋ ನಮ್ಗೆ ಗೊತ್ತಿಲ್ಲ, ದಯವಿಟ್ಟು ಪ್ರೋಟೋಕಾಲ್ ಬರುತ್ತೇನೋ ಅಂತ ನಾವು ತಮ್ಮ ಹಾಂ ಅಖಿಲ ಭಾರತದಿಂದ ಒಂದು ಮಹಾ ಕಳಶ ಬರ್ತಾ ಇದೆ ಡೆಲ್ಲಿಯಿಂದ, ಅದು ಆಲ್ ಓವರ್ ಇಂಡಿಯಾ.
ಇಲ್ಲ, ಅದು ನಮ್ಮ ಪ್ರೋಟೋಕಾಲ್ ಬರಲ್ಲ. ಅದಿಲ್ಲ, ಅದು ಇಂಡಿವಿಜುವಲ್ ಯಾವ್ದೋ ಸಂಘ ಅನ್ನೋದು ಅದು ಸಪ್ರೇಟ್. ನಮ್ಗೇನೋ ಗೈಡ್ಲೈನ್ಸ್ ಇದೆಯೋ ಅದಕ್ಕೆ
ಇದ್ರೆ ತಾವೆಲ್ಲರೂ ಅಟೆಂಡ್ ಮಾಡಬೇಕು ಅಟೆಂಡ್ ಮಾಡಬೇಕು.
ಇದ್ರೆ ಅಟೆಂಡ್ ಮಾಡ್ತೀವಿ.
ಯಾದವ ಸಂಘದ ವತಿಯಿಂದ ಮತ್ತು ಸಾರ್ವಜನಿಕರ ವತಿಯಿಂದ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದನ್ನು
ಅಲ್ಲ, ಈಗ ಆಲ್ಮೋಸ್ಟ್ ವೇದಿಕೆದು ವೇದಿಕೆ ಇದಕ್ಕೆ ಈಗಾಗಲೇ
ನಮ್ಮ ಬಾಲಾಜಿ ಸರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಮಿನಿಸ್ಟರ್ ಕಡೆಯಿಂದ.
ಮಿನಿಸ್ಟರ್ ಕಡೆಯಿಂದ ಊಟದ ಕಡೆ ಊಟದ ವ್ಯವಸ್ಥೆಯನ್ನು ಮಾಡ್ಕೊಡೋಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. ಅದಕ್ಕಲ್ಲೆಲ್ಲ ಕ್ಲೀನಿಂಗ್ ವ್ಯವಸ್ಥೆ ಎಲ್ಲ ಮಾಡಿಕೊಡ್ಬೇಕಂತೆ.
ಆಯ್ತು, ನೀರಿನ ವ್ಯವಸ್ಥೆ ಕಮಿಷನರ್ ಆಫೀಸಿಂದ ಟ್ಯಾಂಕಲ್ಲಿ ನೀರು.
ಯಾಕಂದರೆ
ಎಷ್ಟು ಬೇಕಾದ್ರೂ ಕೂಡ ನಾನು ಮಾಡ್ಸೋಣ ನಾವು, ಏನು ಊಟ ಇರುತ್ತೆ, ನೀರು ಮಾಡೇ ಮಾಡ್ತಾರೆ.
ನೀರಿನ ವ್ಯವಸ್ಥೆ ಎಲ್ಲ, ಊಟ ಇಟ್ಕೊಂಡಾಗ ನೀರಿನ ವ್ಯವಸ್ಥೆ ಇದ್ದೇ ಇರುತ್ತೆ.
ಡಸ್ಟ್ಬಿನ್ಸ್ ಎಲ್ಲ ಕರೆಕ್ಟಾಗಿ ಇಡಿಸ್ಬೇಕಲ್ಲಿ, ಅದೊಂದು ವ್ಯವಸ್ಥೆ ಮಾಡಿ.
ಸಾರ್ವಜನಿಕ ಎಲ್ಲ ಎಲ್ಲರಿಗೂ.
ಇದಾದ್ಮೇಲೂ ಕೂಡ ಇನ್ನೂ ಏನಾದರೂ ತಮ್ಗೆ ಏನಾದರೂ ಕೂಡ ನಾವು ಅವೈಲಬಲ್ ಇರ್ತೀವಿ. ನೀವು ಎನಿ ಟೈಮ್ ಬಂದು ಮಾತಾಡಿ ಈ ಥರ ಮಾಡ್ಕೋಬೋದು, ತೊಂದರೆ ಇಲ್ಲ. ಇದೆ ಇದು ಏನಿದೆ, ಇದು ಒಂದು ಪ್ರೋಟೋಕಾಲ್ ಪ್ರಕಾರ ನಾವು ಪೂರ್ವಭಾವಿ ಸಭೆ ಕರೆದಿದ್ದೀವಿ, ಇದರಲ್ಲಿ ಡಿಸ್ಕಸ್ ಮಾಡಿದ್ವಿ. ಅದನ್ನು ಹೊರತುಪಡಿಸಿ ಕೂಡ ನೀವೇನಾದರೂ ಮಾಹಿತಿ ಕೊಡಬೇಕಂದ್ರೆ ನಾವು ಅವೈಲಬಲ್ ಇರ್ತೀವಿ. ನೀವು ಕೊಟ್ಟರೆ ನಾವು ಅದನ್ನು ವೆರಿಫೈ ಮಾಡ್ಕೊಂಡು ನಮ್ಮ ಕಡೆಯಿಂದ ಆಗುವಂಥದ್ದು ನಾವು ಮಾಡ್ಕೊಡ್ತೀವಿ, ಅದೇನು ತೊಂದರೆ ಇಲ್ಲ. ಇದು ಫಾರ್ಮಾಲಿಟಿಗೆ ಅಥವಾ ಪ್ರೋಟೋಕಾಲ್ ಪ್ರಕಾರ ನಾವು ಮಾಡಬೇಕಾದಂಥ ವರ್ಕ್ ಆಗಿರೋದ್ರಿಂದ ಮಾಡಿದ್ದೀವಿ. ಇದರಲ್ಲಿ ಆಲ್ರೆಡಿ ಡಿಸ್ಕಸ್ ಮಾಡಿರೋದು ಇವೆಲ್ಲದೂ ನಾವು ಒಪ್ಕೊಂಡಿದ್ದೀವಿ, ನಾವು ಮಾಡಿಸ್ಕೊಡ್ತೀವಿ. ಸೊ ಇದನ್ನ ಆಲ್ರೆಡಿ ಈಗ ನೀವೇ ಆಲ್ಮೋಸ್ಟ್ ಇದೆಲ್ಲ ನಾವು ಪ್ರತಿ ವರ್ಷ ಮಾಡೋಂಥದ್ದೇ, ಒಂದು ಅಥವಾ ಎರಡು ಎಕ್ಸ್ಟ್ರಾ ಆ್ಯಡ್ ಆಗಿರ್ಬೋದು ಅಷ್ಟೇ. ಇದೆಲ್ಲ ಮಾಡಿದ್ದೀವಿ. ಅದೇ ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಮತ್ತು ಆದಷ್ಟು ಮಕ್ಕಳನ್ನ ಪಾಲ್ಗೊಳ್ಳಿಕೆ ತರಬೇಕು. ಯಾಕಂದರೆ ನಾವು ನಮ್ಮದು ಈಗ ಬಂದಿರುವಂಥ ಪೀಳಿಗೆ ಬಿಟ್ಟು ಮುಂದೆ ಬರುವಂಥ ಪೀಳಿಗೆಗಳಿಗೆ ಏನು ಅಷ್ಟು ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಯಾಕೆ ಈ ಒಂದು ಆಚರಣೆ ಮಾಡ್ತೀವಿ, ಅದ್ರದ್ದು ಏನು ಒಂದು ಇಂಪಾರ್ಟೆನ್ಸ್ ಇದೆ, ಇದನ್ನೆಲ್ಲ ಅವ್ರಿಗೆ ಮಾಹಿತಿ ಕೊಡುವಂಥ ಕೆಲಸ ಆಗಬೇಕು. ಹಂಗಾಗಿ ಆದಷ್ಟು ಮಕ್ಕಳನ್ನ ನೀವು ಸೇರಿಸಿದ್ರೆ ತುಂಬ ಉಪಯೋಗ ಅನ್ನೋದು ನನ್ನ ಒಂದು ಅನಿಸಿಕೆ.
ಹೌದು ಸರ್. ಇಲ್ಲ, ಮಕ್ಕಳನ್ನು ಸೇರಿಸ್ತೀವಿ. ಮತ್ತು ಆಹ್ವಾನ ಪತ್ರಿಕೆಗಳು ಸ್ವಲ್ಪ ಮುಂಚಿತವಾಗಿ ಕೊಡಬೇಕು.
ಯಾವಾಗ ಕೊಡಬೇಕು ಅಂತ ಹೇಳಿ ಎಕ್ಸಾಕ್ಟ್ ಡೇಟ್.
ಸರ್, ಎಷ್ಟು ಕೊಡ್ತಾ ಇದ್ದೀರಿ ಸರ್ ಅಕೌಂಟಿಗೆ?
ಎಷ್ಟು ಕೊಡ್ತೀವಪ್ಪ ಇನ್ವಿಟೇಷನ್?
ಎಷ್ಟು ಕೊಡ್ತೀರಾ
ಸೆವೆನ್ ಹಂಡ್ರೆಡ್ ಕೊಡ್ತೀವಿ ನಮ್ಮ ಕಡೆಯಿಂದ, ಸೆವೆನ್ ಹಂಡ್ರೆಡ್ ಕೊಡ್ತೀವಿ.
ಸರ್? ತೌಸಂಡ್ ತೌಸಂಡ್ ಆದರೂ ಕೊಡಿ ಸರ್.
ಅದಾದ್ಮೇಲೆ ನೀವು
ಅದು ನಮಗೆ ಒಂದು ಎರಡು ಮೂರು ದಿವಸದಲ್ಲಿ
ನೀವೇನಾದ್ರು ಕೊಡ್ತಾರೆ ಬ್ಯಾಡ್ಜಸ್ಸು ಸರ್.
ಯಾರು ಬೇಕಿದ್ರೆ ಹಾಕೋಬೋದು, ಅದು ಓಪನ್ ಇದೆ, ನೀವು ಹಾಕೋಬೋದು.
ಅಲ್ಲ, ಹೇಳಿ, ಹೇಳ್ತಾ ಇದ್ದೀನಿ.
Sir sir badges
police ಅವ್ರಿಗೆ ನಾವು ಇನ್ಫಾರ್ಮ್ ಮಾಡ್ತೀವಿ, ಎಲ್ಲ ಮಾರ್ಕಿಂಗ್ ಮಾಡ್ಕೊಂತಾರೆ ಅಂತ ಹೇಳ್ತೀವಿ. ಅಲ್ಲಿ ಕೊಡ್ತಾರೆ ಬ್ಯಾಟ್ರಿ ಎಷ್ಟು ಕೊಡ್ತೀಯಪ್ಪ?
badges ಎಷ್ಟು ಕೊಡ್ತೀರಾ?
ಮೊದಲೇ ಅಲ್ಲಿ ಬೇರೆಯವರೆಲ್ಲ ಹಾಕ್ಬಿಟ್ಟು ಹೊರಟೋಗ್ತಾರೆ.
ತೌಸಂಡ್ ಸಾವಿರ.
ಅಂಥವ್ರಿಗೆಲ್ಲ ಮೊದಲೇ ನೀವು ಅಲ್ಲಿ ಬೆಳಗ್ಗೆನೆ ಹೇಳ್ಬಿಟ್ರೆ ಬೇರೆಯವ್ರು.
ಸರ್ಕಾರದ ಇಪ್ಪತ್ತೈದು ಸಾವಿರ ಬರುತ್ತೆ.
ಇಲ್ಲ, ಎಲ್ಲಿ ಬರುತ್ತೆ ಗ್ರ್ಯಾಂಟ್? ನಿಮ್ಗೆ ಹೇಳಿ ಎಲ್ಲಿ ಗ್ರ್ಯಾಂಟ್ ಬರುತ್ತೋ ಆ ಗ್ರ್ಯಾಂಟ್ ಒಂದು ಕೆಲಸ ಮಾಡ್ತೀನಿ, ಆ ಗ್ರ್ಯಾಂಟ್ ಅಲ್ಲಿಗೆ ಡೈವರ್ಟ್ ಮಾಡ್ಬಿಡ್ತೀನಿ ಡೈರೆಕ್ಟ್.
ಬರ್ತದೆ ನೋಡಿ, ತೋರಿಸ್ತಾರೆ ನೋಡಿ. ಅಲಾಟ್ಮೆಂಟ್ ರಿಲೀಸ್ ಆಗಿದೆ, ಎಫ್ ಡಿ ಇಂದ ರಿಲೀಸ್ ಆಗಿದೆ ಅಲಾಟ್ಮೆಂಟ್.
ಎರಡು ಕೊಟ್ಟಿಲ್ಲ ಸರ್, ಹೋದ್ ಸತಿ ಒಂದೇ ಕೊಟ್ಟಿದ್ದು.
ಸರ್, ನಾನು ಮೊನ್ನೆ ಮೀಟಿಂಗ್ ಹೋಗಿದ್ದೆ. ನಾನು ಮೊನ್ನೆ ಡಿಸ್ಟಿ ಬೆಂಗಳೂರಲ್ಲಿ ಕರೆದಿದ್ದು
ಹಾ,
ಅರವಿಂದ್, ಅರವಿಂದ್, ಎರಡು ಸ ಎರಡು ಕೊಟ್ಟಿಲ್ಲ, ಹೋದ್ ಸತಿ ಒಂದೇ ಕೊಟ್ಟಿದ್ದು.
ಹೋಗಿದ್ದೆ. ಪ್ರತಿ ಮೀಟಿಂಗಲ್ಲೂ ಇಪ್ಪತ್ತೈದು ಸಾವಿರ ಕಳಿಸ್ತಾ ಇದ್ದಾರೆ ಅಂತ ಯಾರು ಉಪಯೋಗಿಸದೆ ವಾಪಸ್ ಕಳಿಸ್ತಾ ಇದ್ದಾರೆ.
ಒಂದೇ ಕೊಟ್ಟಿದ್ದು, ದುಡ್ಡು ತಗೊಂಡಿದ್ದಾರೆ.
ಇಲ್ಲ ಇಲ್ಲ, ನಮ್ಗೆ ಯಾವುದೇ ರೀತಿಯಂತ ಫಂಡ್ ಬಂದಿಲ್ಲ.
ಅದಕ್ಕೆ ಎರಡು ಕೊಡಿ ಈ ಸತಿ.
ತಗೊಳ್ಳಿ.
ಉಪಯೋಗಿಸಕ್ ಆಗದೆ ಇರೋಷ್ಟು ಅಮೌಂಟ್ ಯಾರು ಕೊಡ್ತಾನೆ ಇಲ್ಲ.
ಅಲ್ಲ, ಇವಾಗ ಅರವಿಂದ್ಗೆ ಹಾಕಿರ್ತೀನಿ.
ಅಲ್ಲ, ನಾನು ಹೋಗಿದ್ದೆ, ಮೊನ್ನೆ ಮೀಟಿಂಗ್ ಹೋಗಿದ್ದೆ.
ಇಲ್ಲಪ್ಪ, ಅರವಿಂದ್ಗೆ ಹಾಕ್ತೀನಿ F D order sir, F D order ಹಾಕ್ತೀನಿ.
ಇಲ್ಲ ಇಲ್ಲ, ನಮ್ಗೆ ಸರ್ಕಾರ ದುಡ್ಡು ಇದ್ರೆ ಕೊಡಿ, ಇದ್ರೆ ಇದ್ರೆ ಆ ಅಮೌಂಟ್ ಏನಿದೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
ಇವಾಗ ಹಾಕ್ತೀನಿ, ಇವಾಗ ಇವಾಗಲೇ ಕೊಡ್ತೀನಿ ರೀ. ಇಪ್ಪತ್ತೈದು ಸಾವಿರ ಎವ್ರಿ ಇಯರ್ ನಿಮ್ಮ
ಹಾ,
ಕಳಿಸ್ತಾ ಇದ್ದಾರೆ.
ತಾಲೂಕು ಮಟ್ಟದಲ್ಲಿ, ಐವತ್ತು ಸಾವಿರ ಜಿಲ್ಲಾ ಮಟ್ಟದಲ್ಲಿ ಎಫ್ ಡಿ ಇಂದ ರಿಲೀಸ್ ಆಗಿದೆ.
ಇಪ್ಪತ್ತೈದು ನಾರ್ಮಲ್ ಆಗಿ ಬರುವಂಥದ್ದು ಅದು.
ಅದೇ
ಅದೇ ಅದೇ ಇಪ್ಪತ್ತು ಇಪ್ಪತ್ತು ಸರ್, ಇಪ್ಪತ್ತೈದು.
ಹೋದ್ ಸತಿ ಒಂದೇ ಕೊಟ್ಟಿದ್ದು.
ಎರಡು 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 ಇಟ್ಟಿದ್ದಾರೆ.
ಇವ್ರಿಗೆ ಹೇಳಿ ಸರ್, ಸಾಹೇಬ್ರೆ, ಇಲ್ಲಪ್ಪ ಸರ್.
ಅಲ್ಲ, ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀವಿ.
ಇಲ್ಲ, ನೀವು ಗಮನಿಸಿ.
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ ಇಲ್ಲ, ಇದೆ, ನಾನು ನೋಡಿದ್ದೀನಿ ಕೆಲವು ಕಚೇ ನಮ್ಮ ಬಿ ಯು ಆಫೀಸ್ ಕಡೆಯಿಂದ ಶಾಲೆಗಳಲ್ಲಿ ನಡೆದಂಗೆ ಆಫೀಸ್ಗಳಲ್ಲಿ ನಡೀಬೇಕಾಗುತ್ತೆ ಸರ್. ಯಾಕೆಂದ್ರೆ ಇಲ್ಲ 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 ಅಣ್ಣ, ಇಲ್ಲ ಪರ್ಪಸ್ ಆಗಿ ಹೇಳಲ್ಲ ನಾನು.
ಇಲ್ಲ, ಯಾವ ಯಾವ ಆಫೀಸಲ್ಲಿ ಇದೆ? ಯಾವ ಯಾವ ಆಫೀಸಲ್ಲಿ ಇಲ್ಲ ಹೇಳಿ. ಇಲ್ಲ, ಇಲ್ಲ, ಯಾವ ಯಾವ ಆಫೀಸಲ್ಲಿ ಇಲ್ಲ ಹೇಳಿ.
ಇಲ್ಲ, ಇದೆ ಇದೆ ನಾನು ಈಗ ಈಗಲೇ ಹೋಗೋಣ.
ಆಯ್ತು ಹೇಳಿ, ಬಿಡಿ ಬಿಡಿ, ನೋಡೋಣ, ಮಾಡ್ಸೋಣ ಬಿಡಿ, ಅದು ದೊಡ್ಡ ವಿಚಾರ ಅಲ್ಲ, ಮಾಡ್ಸೋಣ.
ಅಲ್ಲ ಇಲ್ಲ, ಕೆಲವು ಕಚೇರಿಗಳಿದೆ. ಅಲ್ಲ ಇದೆ ಸರ್.
ನಾನು ಹೇಳ್ತಾ ಇರೋದು ನೋಡಿ, ಎಲ್ಲ ಇಲಾಖೆಯಲ್ಲಿ ಜಯಂತಿಗಳು ಇದ್ದಾವೆ.
ಅಲ್ಲಣ್ಣ, ಈಗ ಸರ್,
ಅನ್ ಹಂಗೇನಾದ್ರು ಇಲಾಖೆಗಳಲ್ಲಿ ಮಾಡಿಲ್ಲ ಅಂದ್ರೆ ಖಂಡಿತ ಅವತ್ತು ನನ್ನ ಗಮನಕ್ಕೆ ತನ್ನಿ.
ಈಗ ನಮ್ ನಮ್ಮ ಬಿ ಒ ಮೇಡಮ್ ಅವರು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ತಾರೆ, ಬಟ್ ಕಚೇರಿಗಳ ಕಡೆಯಿಂದ ಯಾಕೆ ಮಾಡಬಾರ್ದು ಅಂತ.
ನಮ್ ಗ್ರೂಪ್ ಇದೆ ಅಲ್ಲ, ಗ್ರೂಪ್ ಎಲ್ಲ ಶೇರ್ ಮಾಡ್ತಾ ಇರ್ತೀವಿ ಅಷ್ಟೇ.
ಇಲ್ಲ ಇಲ್ಲ, ಮಾಡ್ತಾರೆ ಮೇಡಮ್. ಈಗ ಪ್ರತಿಯೊಬ್ರು ಗ್ರೂಪ್ ಇದೊಂದೇ ಅಲ್ಲ, ಎಲ್ಲಾ ಜಯಂತಿಗೂ ಕೂಡ
ಇಲ್ಲ, ನಮ್ ಗ್ರೂಪ್ ಇದೆ, ಎಲ್ಲಾರು ಶೇರ್ ಮಾಡ್ತೀವಿ ಸರ್. ಎಲ್ಲ ಜ
ಎಲ್ಲ ಜಯಂತಿ ಎಲ್ಲ ಜಯಂತಿಗಳು ನಮ್ಮ ಶಾಲೆಗಳಲ್ಲಿ ಮಾಡ್ತಾರೆ ಸರ್.
ಗ್ರೂಪ್ ಅಲ್ಲಿ ಶೇರ್ ಮಾಡ್ತಾರೆ.
ನಾವು ಮಾಡ್ತೀವಿ, ಮಾಡಿಸ್ತಾರೆ ಮೇಡಮ್ ಅವರು. ಕಚೇರಿಗಳಲ್ಲಿ ಸ್ವಲ್ಪ ಆಗ್ಲಿ, ಯಾಕೆಂದ್ರೆ ಒಂದು ವಿಚಾರ ಅಷ್ಟೇ ಅದು
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಡಿ ಎಚ್ ಅವ್ರು ಏನೋ ವ್ಯವಸ್ಥೆ ಮಾಡ್ತಾರೆ ಬಿಡಿ, ಮಾಡಿ.
ಸರ್. ಅಲ್ಲಿರ್ಲಿ, ಈಗ ನಮ್ಮ ಸಬ್ಜೆಕ್ಟ್ ಸಬ್ ರಿಜಿಸ್ಟರ್ ತಗೊಳ್ಳಿ ಸರ್, ನಮ್ಮ ಸಬ್ ರಿಜಿಸ್ಟರ್ ತಗೊಳ್ಳಿ, ನಮ್ಮ ಸಬ್ ರಿಜಿಸ್ಟರ್ ತಗೊಳ್ಳಿ.
ಸಬ್ ರಿಜಿಸ್ಟರ್ ನಮ್ಮ ಹತ್ರನೇ ಬಂದು ಮಾಡ್ತಾರೆ ಅವ್ರ ಜೊತೆಗೆ.
ಅಲ್ಲ, ನೀವು ಇಲ್ಲೇ ಏನು ಇರ್ಲಿ, ನಾನು ಹೇಳಿದ್ದು ಕೆಲವು ಕಚೇರಿಗಳಲ್ಲಿ ಮಾಡೋದೇ ಇಲ್ಲ ಅಂತ
ಮೆಮೊ ಹಾಕ್ಬಿಡಿ ಸರ್.
ಸಬ್
ಹೇಳಿದ್ರೆ
ನೀವು ಒಂದು ಸ್ಟ್ರಿಕ್ಟ್ ಆಗಿ ಮೆಮೊ ಹಾಕ್ಬಿಡಿ. ಎಲ್ಲ ಸಾರ್ವಜನಿಕರು ದೂರು ಬರ್ತಾ ಇದೆ, ನೀವು ಮೆಮೊ ಒಂದು ಹಾಕ್ಬಿಡಿ
ಅಲ್ಲ, ಪ್ರತಿ ಪ್ರತಿ ವರ್ಷನೂ ಹಾಕ್ತೀವಿ, ಪ್ರತಿ ವರ್ಷನೂ ಮಾಡ್ತಾ
ನಾನು ಈ
ಎಲ್ಲ
ಇದೀವಿ.
ಜಯಂತಿಯಲ್ಲಿ ಅಂತಲ್ಲ, ಎಲ್ಲ ಜಯಂತಿಯಲ್ಲೂ ಮಾಡಲಿ.
ಇಲಾಖೆಗಳು.
ಕೃಷ್ಣ ಜನ್ಮಾಷ್ಟಮಿ ಒಂದೇ ಅಲ್ಲ, ಇದು ಆ, ಅಂಬೇಡ್ಕರ್ ಜಯಂತಿ ಆಗಲಿ ಅಥವಾ ಎಲ್ಲ ಜಯಂತಿಗಳು ಕೂಡ ಎಲ್ಲಾನು ಮಾಡ್ಬೇಕು, ಎಲ್ಲ ಕಚೇರಿಗಳಲ್ಲೂ. ನಮ್ಮ ಬಿ ಒ ಕಚೇರಿಯಲ್ಲಿ ಕೆಲಸ ಅದೇ ಕೆಲಸಗಳು ಮಾಡ್ತಾರೆ ಪಾಪ.
ಎಲ್ಲ ಕಚೇರಿಗಳು ಮಾಡ್ತಾರೆ, ನಮ್ದೇ ಹೈಲೈಟ್ ಅಲ್ಲ.
ಇಲ್ಲ ಮೇಡಮ್, ನಾನೇ ಜನ ಹೇಳಿದ್ದು.
ಆಯ್ತು.